ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. POKಯಲ್ಲಿ ಏನು ನಡಿಬೇಕಾಗಿತ್ತೋ ಅದು ನಡೆದೇ ಬಿಡ್ತಾ ಇದೆ. ದಶಕಗಳಲ್ಲೇ ಕಂಡು ಕೇಳರಿಯದ ಬೆಳವಣಿಗೆ. ಭಾರತ ಏನು ಎಕ್ಸ್ಪೆಕ್ಟ್ ಮಾಡಿತ್ತೋ ಅದು ಕಡೆಗೂ ಆಗ್ತದೆ. ಶಹಬಾಜ್ ಶರೀಫ್ಗೆ ಅರಗಿಸಿಕೊಳ್ಳಲಾರದ ಶಾಕ್. ಅಮೆರಿಕ ಮಧ್ಯಪ್ರವೇಶ ಮಾಡುತ್ತಾ? ಭಾರತ ಮೊನ್ನೆಯಷ್ಟೇ ಕೊಟ್ಟ ಹಿಂಟ್ ಇವತ್ತಲ್ಲಿ ಆಗ್ತಿರುವಂಥ ಮೆಗಾ ಡೆವಲಪ್ಮೆಂಟ್. ಸೆಪ್ಟೆಂಬರ್ 29ರ ಮಹಾಕದನಕ್ಕೆ ಕಡೆಗೂ ಮುಹೂರ್ತ ಫಿಕ್ಸ್ ಆಗಿದೆ. POKಯಿಂದ ಗುಡ್ ನ್ಯೂಸ್ ಬರ್ತಿದೆ. ಏನು ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕಿಸ್ತಾನ ಯಾವ ರೀತಿ ಭಾರತದ ಮುಂದೆ ಮಂಡಿಯೂರ್ತು, ಅದ್ರ ಕಥೆ ಏನಾಯ್ತು ಎಲ್ಲ ಗೊತ್ತಿರೋದು, ಅದನ್ನು ವಿಶೇಷವಾಗಿ ಬಿಡಿಸಿ ಹೇಳಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ಹಾಗೆ ಬಗ್ಗು ಬಡ್ದಿದೆ ಭಾರತ ಪಾಕಿಸ್ತಾನವನ್ನು. ಆದರೂ ವಿಶ್ವಸಂಸ್ಥೆಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿ ಯಾವ ರೀತಿ ಕೆರ ಕಿತ್ತು ಹೋಗೋಂಗೆ ಉಗಿಸ್ಕೊಂಡ್ರು ಅನ್ನೋದನ್ನು ನೋಡಿದ್ದೀವಿ. 2 ನಿಮಿಷದ ಮಾತಲ್ಲಿ ಜಯಶಂಕರ್ ಎಲ್ಲ ಇವರ ಸುಳ್ಳು ಕಟ್ಟು ಕಥೆಗಳ ಪರ್ವತವನ್ನ ನುಚ್ಚು ನೂರು ಮಾಡಿದ್ರು. ಸಂಪೂರ್ಣವಾಗಿ ಭಾರತ ಇಡೀ ಜಗತ್ತಿಗೆ ರವಾನಿಸಿರೋ ಸಂದೇಶ ಹೇಗಿದೆ ಮತ್ತು ಅಲ್ಲಾಗಿರುವಂತಹ ವಿಧ್ವಂಸ ಯಾವ ರೀತಿ ಇದೆ ಅನ್ನೋದು ಗೊತ್ತಿರೋದೆ, ಅದನ್ನೇನು ವಿಶೇಷವಾಗಿ ಹೇಳಬೇಕಾಗಿಲ್ಲ. POKನ ವಶಪಡಿಸ್ಕೊಳ್ಬೇಕಿತ್ತು ಆಪರೇಷನ್ ಸಿಂಧೂರಾದಲ್ಲಿ ಅನ್ನೋ ಕೂಗೆಲ್ಲ ಎದ್ದಿತ್ತು. ಆದ್ರೆ ಭಾರತ ಹೇಳಿದ್ದಿಷ್ಟೇ. ನರೇಂದ್ರ Modi ಅವರು ಆಪರೇಷನ್ ಸಿಂಧೂರದ ಬಳಿಕ ಬಹಳಷ್ಟು ಬಾರಿ ಹೇಳಿದ್ದಾರೆ, ಪಾಕಿಸ್ತಾನದ ಜೊತೆ ಇನ್ನೇನು ಉಳ್ಕೊಂಡಿಲ್ಲ, ಏನ್ ಮಾಡ್ಬೇಕು ಅವ್ರಿಗೆ ಮಾಡ್ತಾ ಹೋಗೋದೆ, ಇನ್ನೇನು ನೀರಿನ ವಿಚಾರ ಮತ್ತೊಂದು ವಿಚಾರ ಮಾತುಕತೆ ಕೂರೋ ವಿಷಯನೇ ಇಲ್ಲ. ಏನಾದ್ರೂ ಒಂದು ಮಾತು ಆಡೋದು ಇದ್ರೆ ಅದು POK ವಿಷಯ ಮಾತ್ರ, POK ನಮ್ಮದಾಗತ್ತೆ ಅನ್ನೋದನ್ನ ಹೇಳ್ಕೊಂಡೇ ಬಂದಿದೆ ಬಿಜೆಪಿ ಸರ್ಕಾರ. ಮೊನ್ನೆ ರಾಜನಾಥ್ ಸಿಂಗ್ ಅವ್ರು ಏನ್ ಹೇಳಿದ್ರು, ನಾವು ಸೈನ್ಯದ ಶಕ್ತಿಯನ್ನೆಲ್ಲ ಪ್ರಯೋಗ ಮಾಡಬೇಕಾಗಿಲ್ಲ, POKಲಿ ಏನಾಗುತ್ತೆ ನೋಡ್ತಾ ಇರಿ, ಏನಲ್ಲಿ ಘೋಷಣೆ ಮೊಳಗ್ತಿದೆಯಲ್ಲ ಭಾರತಕ್ಕೆ ಸೇರಿಸಿ ನಮ್ಮನ್ನ ಅಂತ, ಅದು ಕಾರ್ಯರೂಪಕ್ಕೆ ಬರುತ್ತೆ ಅನ್ನುವ ಬಿಗ್ ಹಿಂಟ್ ಅನ್ನ ಕೊಟ್ರು. ಈಗ POKಯಲ್ಲಿ ಸೆಪ್ಟೆಂಬರ್ 29ರ ಡೆಡ್ ಲೈನ್ ಹಾಕಿದಂತೆ ಏನ್ ನಡೀತಾ ಇದೆ, ಅಲ್ಲಿ ಅವಾಮಿ ಆಕ್ಷನ್ ಕಮಿಟಿ ಸೇರಿದಂತೆ ಹಲವು ಸಂಘಟನೆಗಳು, ಅತ್ಯಂತ ಪ್ರಬಲ ಹಿಡಿತ ಹೊಂದಿರುವಂತಹ ಸಂಘಟನೆಗಳು ಯಾವ ರೀತಿ ಹೋರಾಟಕ್ಕಿಳಿದಿರೋದು ಅಂದ್ರೆ, ಸುಮಾರು ವರ್ಷಗಳಲ್ಲಿ ಅದೆಷ್ಟೋ ದಶಕಗಳಲ್ಲಿ ಕಂಡು ಕೇಳರಿಯದಂತಹ ಒಂದು ಬೆಳವಣಿಗೆ ಆಗ್ತಾ ಇದೆ. ಅಲ್ಲಿ ದಶಕಗಳಲ್ಲಿ ಕಂಡು ಕೇಳರಿಯದ ಹೋರಾಟ ಆಗ್ತಿದೆ. POK complete lockdown ಅನ್ನ ಇತ್ತೀಚಿನ ವರ್ಷಗಳಲ್ಲಿ ಆ ಭಾಗದಲ್ಲಿ ನೋಡಿರ್ಲಿಲ್ಲ. ಹೋರಾಟ ಪ್ರೊಟೆಸ್ಟು ಆಗ್ತಾ ಇರ್ತಿತ್ತು, ಆದ್ರೆ ಕಣ್ಣು ಹಾಯಿಸಿದಷ್ಟು ದೂರ ಜನ.
ಆ ರೀತಿಯ ಪ್ರತಿಭಟನೆ ಆಗ್ತಿದೆ. ಪಾಕಿಸ್ತಾನ ಹೆದರಿ ಈಗ ಶೇಕ್ ಆಗ್ತಿದೆ. ಈ ಬಗ್ಗೆ ರಿವ್ಯೂ ಮೊನ್ನೆ ರಿಪೋರ್ಟ್ ಮಾಡಿತ್ತು. POKಯಲ್ಲಿ ಒಂದು ಐತಿಹಾಸಿಕ ಘಟನೆ ನಡೆಯೋದಕ್ಕಿದೆ, ಭಾರತ ಏನ್ ಹಿಂಟ್ ಕೊಟ್ಟಿದೆ ಅನ್ನೋದನ್ನ. ಈಗ ಅದಾಗ್ತಿದೆ. ಡೆಡ್ಲೈನ್ ಹಾಕಿದ್ದು 29ನೇ ತಾರೀಕು. 29ನೇ ತಾರೀಕು ಬೀದಿಗಿಳಿದಿದ್ದಾರೆ ಜನ. ಕಣ್ಣು ಹಾಯಿಸಿದಷ್ಟು ದೂರ ಸಾಗರೋಪಾದಿಯಲ್ಲಿ ನುಗ್ಗುತ್ತಾ ಇದ್ದಾರೆ ಶಹಬಾಜ್ ಶರೀಫ್ ಸರ್ಕಾರದ ವಿರುದ್ಧ, ಆಡಳಿತದ ವ್ಯವಸ್ಥೆಯ ವಿರುದ್ಧ. ನಮ್ಮ ಮೂಲಭೂತ ಹಕ್ಕುಗಳನ್ನ ಕಸಿದುಕೊಳ್ಳಲಾಗಿದೆ ಎಷ್ಟೋ ವರ್ಷಗಳಿಂದ ಅಂತ ಈಗ ಬೇರೆ ಬೇರೆ ಡಿಮ್ಯಾಂಡ್ಗಳನ್ನ ಇಟ್ಟುಕೊಂಡು ಆಕ್ರೋಶದ ಕಟ್ಟೆಯೊಡೆದು ಇನ್ನಿದನ್ನ ಸಹಿಸಿಕೊಳ್ಳಲ್ಲ, ಸ್ವಾತಂತ್ರ್ಯವಷ್ಟೇ ದಾರಿ ಅಂತ ಮಹಾ ಹೋರಾಟ, ಸ್ವಾತಂತ್ರ್ಯ ಆಂದೋಲನ ಶುರುವಾಗಿದೆ POKಯಲ್ಲಿ. ಕಂಡು ಕೇಳರಿಯದ ರೀತಿಯಲ್ಲಿ ಸಾವಿರ ಸಾವಿರಗಟ್ಟಲೆ ಸೈನಿಕರು ಬಂದು ಜಮಾಯಿಸ್ತಿದ್ದಾರೆ. ಹೊರಗಡೆ ಏನು ಇನ್ಫಾರ್ಮೇಶನ್ ಹೋಗದಿರೋ ರೀತಿಯಲ್ಲಿ ಇಂಟರ್ನೆಟ್ ಕಟ್ಟು, ಯಾವುದೇ ವೈಫೈ ಸೌಲಭ್ಯ ಇಲ್ಲ, ಎಂಥದ್ದು ಇಲ್ಲ ಅಲ್ಲಿ. ಆ ಬಗೆಯಲ್ಲಿ ಸುತ್ತುವರೆದಿದೆ ಪಾಕಿಸ್ತಾನ. ಏನು ಹೊರಗಡೆ ಹೋಗಬಾರ್ದು ಇನ್ಫಾರ್ಮೇಶನ್ ಅಂತ. 2000 3000 ಸೈನಿಕರು ಬಂದಿದ್ದಾರೆ ಅಂತ ಅಷ್ಟೇ ಮಾಹಿತಿ ಹೊರಗಡೆ ಬರ್ತಿದೆ. ಆದ್ರೆ ಪರಿಸ್ಥಿತಿ ಹೇಗೆ ಕೈ ಮೀರಿದೆ ಅಂದ್ರೆ 20,000 ಸೈನಿಕರು ದಿಢೀರ್ ಅಂತ ಅಲ್ಲಿಗೆ ಆಗಮಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅವ್ರು ಹೇಳ್ಕೊಳ್ಳೋದು ಯಾವಾಗ್ಲೂ ಹಂಗೆ ಅಲ್ವಾ, 1000 ಜನ ಸತ್ರೆ 10 ಜನ ಸತ್ತಿದ್ದಾರೆ ಅಂತಾರೆ. ಆ ಬಗೆಯ ಪ್ರೊಟೆಸ್ಟು POKಯಲ್ಲಿ ಆಗ್ತಿದೆ. ಎಲ್ಲ ಬಗೆಯ ಪ್ಯಾರಾಮಿಲಿಟರಿಯಿಂದ ಹಿಡಿದು ಬೇರೆ ಬೇರೆ ಟ್ರೂಪ್ಸು ಈಗ POKಯನ್ನು ಸುತ್ತುವರೆದಿರೋದು. ಈಗ ಏನೇನು ಅವ್ರದ್ದು ಹಾಗಾದ್ರೆ ಡಿಮ್ಯಾಂಡ್ಸು? ನಂಬರ್ 1, ತಿನ್ನೋ ಅನ್ನ, ಹಿಟ್ಟು, ಎಲ್ಲ ಆಹಾರ ಪದಾರ್ಥಗಳ ಮೇಲಿನ ಬೆಲೆ ಇಳಿಕೆ ಆಗಬೇಕು, ಅಂದರೆ ಸಬ್ಸಿಡಿ ಪ್ರೈಸಲ್ಲಿ ಸಿಗಲೇಬೇಕು. ಮತ್ತು ಪವರ್ ಪ್ರೈಸ್ಗೆ ಸಂಬಂಧಪಟ್ಟಂತೆ POKದು ಬೇಜಾರೇ ಅದು, ನಮ್ಮಲ್ಲೇ ಉತ್ಪಾದನೆ ಆಗೋದು ನಮಗೇ ಕತ್ತಲೆ ಅಂತ. ಸೊ ಪವರ್ಗೆ ಸಂಬಂಧಪಟ್ಟಂತೆ ಟ್ಯಾರಿಫು ಮತ್ತೊಂದು ಆ ಸಮಸ್ಯೆಗೆ ಮುಕ್ತಿ ಸಿಗಲೇಬೇಕು ಅಂತ ಹೇಳಲಾಗ್ತದೆ. ಲೆಜಿಸ್ಲೇಟಿವ್ ಸೀಟ್ಸ್, ಈ ಭಾರತ ಮೂಲದ ಜಮ್ಮು ಕಾಶ್ಮೀರ ನಿರಾಶ್ರಿತರಲ್ಲಿ ಹೋದವ್ರಿಗೆ ಸಂಬಂಧಪಟ್ಟಂತೆ ಲೆಜಿಸ್ಲೇಟಿವ್ ಸೀಟ್ಸ್ ಅಬಾಲಿಷನ್ ಡಿಮ್ಯಾಂಡನ್ನು ಇಟ್ಟು ಸಿಕ್ಕಾಪಟ್ಟೆ ಹೋರಾಟ ಆಗ್ತಿದೆ. POKಯಲ್ಲಿ ಈ ಸಲ ಆಗ್ತಿರೋ ಹೋರಾಟ ಮಾತ್ರ ಕಂಡು ಕೇಳರಿಯದ ರೀತಿಯಲ್ಲಿದೆ. ಹೊರಗಡೆಯ ರಾಷ್ಟ್ರಗಳು ಅಂದ್ರೆ ಜಾಗತಿಕವಾಗಿ ದೊಡ್ಡ ಶಕ್ತಿಗಳು ಮಧ್ಯಪ್ರವೇಶ ಮಾಡಲಿ ಅನ್ನುವಂಥ ಕೂಗು ಏಳುವ ಮಟ್ಟಿಗೆ POKಯಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದಿರುವಂತಹ ರಕ್ಷಣಾ ಪಡೆಗಳೀಗ ಕಂಡ ಕಂಡವ್ರನ್ನ ಅರೆಸ್ಟ್ ಮಾಡ್ತಿದ್ದಾರೆ. ರಾತ್ರೋ ರಾತ್ರಿ POKಯಲ್ಲಿ ಪ್ರವಾಹ ಪ್ರವಾಹ ನುಗ್ಗದಂಗೆ ಜನ ನುಗ್ಗಿಬಿಟ್ಟಿದ್ದಾರೆ ಹೋರಾಟಕ್ಕೆ. ಪೊಲೀಸು, ಪಂಜಾಬ್ ಪೊಲೀಸು, ರೇಂಜರ್ಸು, ಬೇರೆ ಬೇರೆ ಟ್ರೂಪ್ಸ್ ಎಲ್ಲ ಅಲ್ಲಿ ಬಂದಿರೋದು. ಇನ್ನು ಎಲ್ಲ ಮೇಜರ್ ರೋಡ್ಸು ಕಾಶ್ಮೀರಕ್ಕೆ ಕನೆಕ್ಟ್ ಆಗೋದೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ.
ಚೆಕಿಂಗ್ ಪಾಯಿಂಟ್ಸು ಎಲ್ಲ ಕಡೆ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಟೈಟ್ ಮಾಡಿದ್ದಾರೆ. ಏನಾದರೂ ಆಗಬಹುದು ಅನ್ನೋ ರೀತಿಯಲ್ಲಿ ಅಲ್ಲಿನ ಸರ್ಕಾರ ನಡುಗಿ ಹೋಗಿದೆ. ಇಸ್ಲಾಮಾಬಾದ್ಗೆ ಎಂಥ ಎಚ್ಚರಿಕೆ ಸಂದೇಶ ರವಾನಿಸಿರೋದು ಅಂದ್ರೆ, POK ಸಿಡದೇಳೋ ಕಾರಣ ಇದೆ. ಒಂದು, ಬಲೂಚಿಸ್ತಾನದಲ್ಲಿ ಆಗ್ತಾ ಇರುವಂತಹ ದೌರ್ಜನ್ಯ, ಖೈಬರ್ ಪಖ್ತೂನ್ಖ್ವಾದಲ್ಲಿ ಆಗ್ತಿರುವಂತಹ ದೌರ್ಜನ್ಯ. ಆ ತಮ್ಮದೇ ದೇಶದಲ್ಲಿ ತಾವೇ ಏರ್ ಸ್ಟ್ರೈಕ್ ಮಾಡ್ಕೊಳ್ಳೋದೆಲ್ಲಾದ್ರೂ ನೋಡಿದೀರಾ ನೀವು? ಪಾಕಿಸ್ತಾನ ಮಾಡ್ತು ಮೊನ್ನೆ, ಸಾಕಷ್ಟು ಜನರ ಸಾವು ನೋವಾಯ್ತು. ತನ್ನದೇ ದೇಶದಲ್ಲಿ ಅಲ್ಲಿ ಪ್ರತ್ಯೇಕತಾವಾದಿಗಳು ಮತ್ತೊಂದು ಮಗದೊಂದು ಅಂದ್ಕೊಂಡು ಏರ್ ಸ್ಟ್ರೈಕ್ ಮಾಡುವ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ತು. ಅಲ್ಲಿ ಪ್ರತ್ಯೇಕತೆ ಅಂದ್ರೆ ಈಗ ಯಾವ ತರ ಸ್ವಾತಂತ್ರ್ಯ ಹೋರಾಟ ಆಗ್ತಿದೆ ಅಂದ್ರೆ, ಬಲೂಚಿಗಳು, ಖೈಬರ್ ಪಖ್ತೂನ್ಖ್ವಾದವರು, ಸಿಂಧು, ಮತ್ತೆ ಇಲ್ಲಿ POK, ಎಲ್ಲೆಡೆ ಪ್ರೊಟೆಸ್ಟು. ಆ ದೌರ್ಜನ್ಯ POK ವಿಚಾರದಲ್ಲಿ ಪಾಕಿಸ್ತಾನ ಒಂದ್ ರೀತಿ ಥರ್ಡ್ ಗ್ರೇಡ್ ಸಿಟಿಸನ್ಸ್ ರೀತಿಯಲ್ಲಿ ನಡೆಸ್ಕೊಂಡು ಬಂದಿರೋದಿದೆಯಲ್ಲ, ನಮ್ಮನ್ನ ಒಬ್ಬ ಮನುಷ್ಯನಿಗೆ ಸಿಗಬೇಕಾದ ಕನಿಷ್ಠ ಸೌಲಭ್ಯವನ್ನು ಕೊಡದೆ ನಿರ್ಲಕ್ಷ್ಯ ಮಾಡ್ಕೊಂಡು ಬಂದಿರೋದಿದೆಯಲ್ಲ. ಮತ್ತೆ ಇವರು ಎಲ್ಲಾದ್ರೂ ಫಂಡ್ ಕೊರತೆ ಆದ್ರೆ, ಬಜೆಟ್ ಸಮಸ್ಯೆ ಆದ್ರೆ POK cut ಮಾಡಿ ಬೇರೆ ಕಡೆ ಹಾಕೋದು, ಈ ರೀತಿ ಟ್ರೀಟ್ ಮಾಡ್ಕೊಂಡು ಬಂದಿರೋದಿದೆಯಲ್ಲ. ಇಲ್ಲಿ ಸಿಗುವಂತ ಸಂಪನ್ಮೂಲ, ಎಲೆಕ್ಟ್ರಿಸಿಟಿ ಎಲ್ಲ ದೋಚ್ಕೊಂಡು ಇವ್ರಿಗೆ ಬರ್ಬಾದ್ ಮಾಡಿ ಕೂರ್ಸಿರೋದಿದೆಯಲ್ಲ ವರ್ಷಾನು ವರ್ಷಗಳಿಂದ. ಅದಕ್ಕೆ ಈಗ ಆಕ್ರೋಶದ ಕಟ್ಟೆ ಒಡೆದಿದೆ. ದಶಕಗಟ್ಲೆ ನಾವು ಅನುಭವಿಸಿದ್ದೀವಿ, ಇನ್ನು ಅನುಭವಿಸೋಕ್ ಸಾಧ್ಯ ಇಲ್ಲ, ನಾವು ಸತ್ರೂ ಪರವಾಗಿಲ್ಲ, ಪಾಕಿಸ್ತಾನ ಸರ್ಕಾರ ನಮ್ಮ ಡಿಮ್ಯಾಂಡ್ ಅನ್ನ ಓಕೆ ಮಾಡದೇ ಇದ್ರೆ ಸರ್ಕಾರವನ್ನೇ ತಲೆ ಕೆಳಗೆ ಮಾಡ್ತೀವಿ ಅನ್ನೋ ಮಟ್ಟಿಗೆ ಈಗ ಹೋರಾಟ ಅಲ್ಲಿ ಪ್ರತಿಧ್ವನಿಸಿದೆ. ಒಂದ್ ಕಡೆ ಪಾಕಿಸ್ತಾನ ಎಂಥ ನಿರ್ಧಾರ ತಗೊಂಡಿದೆ ಅಂದ್ರೆ, ಈಗ ಚೀನಾಗೇ ಸೆಡ್ ಹೊಡಿತಾ ಇದೆ, ಚೀನಾಗೇನೆ ಬೆನ್ನಿಗೆ ಚೂರಿ ಹಾಕೋ ರೀತಿಯಲ್ಲಿ ಈಗ ಅಮೆರಿಕದ ಜೊತೆಗೆ ರೇರ್ ಅರ್ತ್ ವೆಲ್ತ್ ಶೇರ್ ಮಾಡ್ಕೊಳ್ಳೋಕೆ ಹೊರಟಿದೆ. ಅಂದ್ರೆ ಪಾಕಿಸ್ತಾನದಲ್ಲಿ ಬಹಳಷ್ಟು ಅನ್ಟಚ್ಡ್ ಈ ರೇರ್ ಅರ್ತ್ ಎಲಿಮೆಂಟ್ಸ್ ಎಲ್ಲ ಇದ್ದಾವೆ. ಚೀನಾ ಆಟ ಆಡಿಸ್ತಿದೆಯಲ್ಲ ಇಡೀ ಜಗತ್ತನ್ನೇ, ಭಾರತನೂ ಸೇರಿದಂತೆ ಜಗತ್ತನ್ನೆಲ್ಲ ಆಟ ಆಡಿಸ್ತಿದೆ. ತನ್ನ ಹತ್ರ ಇರುವಂಥ ಅತ್ಯಂತ ಅಪರೂಪದ ಈ ರೇರ್ ಅರ್ತ್ ಮಟೀರಿಯಲ್ಸ್ನ ಶೇರ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಬ್ಲಾಕ್ ಮಾಡೋದು, ನಿಲ್ಲಿಸೋದು, ಆಟೋಮೊಬೈಲ್ಸ್ಗೆ ಬೇರೆ ಬೇರೆ ಸೆಕ್ಟರ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಬೇರೆ ಬೇರೆ ಸೋರ್ಸನ್ನು ಎಲ್ಲರೂ ಹುಡ್ಕೊಳ್ತಾ ಇದ್ದಾರೆ. ಈಗ ಪಾಕಿಸ್ತಾನದಲ್ಲಿ ಅಂಥದ್ದಿದೆಯಂತೆ, ಬಹಳ ಆಳದಲ್ಲಿ ಅಡಗಿದೆಯಂತೆ. ಅದನ್ನ ಇನ್ನೂ ಎಕ್ಸ್ಪ್ಲೋರೇ ಮಾಡಲಿಲ್ಲ ಇದುವರೆಗೆ ಯಾರು. ಅಲ್ಲೆಲ್ಲ ಈ ಪ್ರತ್ಯೇಕತಾ ಹೋರಾಟ, ಟೆರರಿಸಮ್ ಇಂದಾಗಿ ಯಾರೂ ಟಚ್ ಮಾಡಿಲ್ಲ. ಬಲೂಚಿಸ್ತಾನ್ ಮತ್ತೆ ಖೈಬರ್ ಪಖ್ತೂನ್ಖ್ವಾ ಜಾಗದಲ್ಲೇ ತುಂಬಾ ರಿಚ್ ಆಗಿದೆಯಂತೆ. ಅದನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೀಗ ಅಮೆರಿಕವನ್ನ ಕರೆಯೋಕ್ ಹೋಗಿದೆ. ಮೊನ್ನೆ ಹೋಗಿದ್ದಾರಲ್ಲ ಶರೀಫು ಮತ್ತೆ ಮುನೀರು, ಟ್ರಂಪ್ ಜೊತೆ ಮತ್ತೆ ಕೈ ಕುಲುಕಿ ಮೀಟಿಂಗ್ ಮಾಡಿಕೊಂಡು ಭಯಂಕರ ಆತ್ಮೀಯತೆ. ಟ್ರಂಪ್ ತನ್ನ ಗೌರವವನ್ನು ಕಡಿಮೆ ಮಾಡ್ಕೊಳ್ತಿದ್ದಾರೆ ಅನ್ನೋ ರೀತಿನೇ ವಿಶ್ಲೇಷಣೆಗೊಳಪಡ್ತು ಇವ್ರ ಜೊತೆಗೆ ಈ ತರ ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ದು.
ಅಮೆರಿಕ ಡೀಲ್ ಇಳಿದಿದೆ ಈಗ, ಪಾಕಿಸ್ತಾನದ ಜೊತೆಗೆ ಎಲ್ಲ ಡೀಲ್ ಆಗ್ತಿದೆ ರೇರ್ ಅರ್ತ್ ಮಟೀರಿಯಲ್ಸ್ಗೆ ಸಂಬಂಧಪಟ್ಟಂತೆ. ಸೊ ಚೀನಾ ಕಣ್ಣು ಕೆಂಪು ಮಾಡಿದೆ ಪಾಕಿಸ್ತಾನ. ಸಿಪೆಕ್ ಈ ರೋಡ್ ಅಂಡ್ ಬೆಲ್ಟ್ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ದೊಡ್ಡ ಅಮೌಂಟ್ ಅನ್ನು ವಾಪಸ್ ತಗೊಂಡಿದೆ ಚೀನಾ. POK ಮೂಲಕವೇ ಹಾದು ಹೋಗ್ತಾ ಇದ್ದಿದ್ದದು ಪ್ರಾಜೆಕ್ಟು. ಭಾರತದ ತೀವ್ರ ವಿರೋಧ ಇತ್ತು. Modi ಬೇರೆ ಚೀನಾಗೆ ಹೋಗಿ ಬಂದ್ರು, ಚೀನಾ ಭಾರತ ಕೈ ಕುಲುಕಿದೆ. ಏನಾದ್ರೂ ಇರಲಿ, ಮುಂದಿಂದ ಮುಂದೆ ಈಗಂತೂ ಕೈ ಕುಲುಕಿರೋದು ಹೌದಲ್ವಾ, ನಮ್ಮ ಲಾಭ ನಮಗೆ, ಅವ್ರ ಲಾಭ ಅವ್ರಿಗೆ. ಈ ಹೊತ್ತಲ್ಲಿ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಕೊಟ್ಟಿದೆ ಚೀನಾ. ಈ POK ಮೂಲಕ ಹಾದು ಹೋಗುವಂತಹ ರೋಡ್ ಅಂಡ್ ಬೆಲ್ಟ್ ಪ್ರಾಜೆಕ್ಟ್ನ, ಮೆಗಾ ಪ್ರಾಜೆಕ್ಟ್ನ, ಬಹಳಷ್ಟು ರೈಲ್ವೆ ಮತ್ತೆ ಅವರ ಜೀವಾಳವಾಗಿದ್ದಂಥ ಒಂದು ನೆಕ್ ಜುವೆಲ್ ಅಂತ ಕರೆಸ್ಕೊಳ್ತಿತ್ತು ಈ ರೋಡ್ ಅಂಡ್ ಬೆಲ್ಟ್ ಪ್ರಾಜೆಕ್ಟ್ ಅಲ್ಲಿ, ಅಷ್ಟು ಇಂಪಾರ್ಟೆಂಟು. ಅಂತಹ ಪ್ರಾಜೆಕ್ಟನ್ನೇ ಈಗ ಕತ್ರಿ ಹಾಕಿ ಚೀನಾ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ. ಸೊ ಚೀನಾ ಕಣ್ಣು ಕೆಂಪು ಮಾಡಿ ಈಗ ಚೀನಾ ಪಾಕಿಸ್ತಾನಕ್ಕೆ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಹುದು ಅಂತಹ ಪರಿಸ್ಥಿತಿಯನ್ನು ತಂದಿಟ್ಕೊಂಡಿದೆ ಅಮೆರಿಕಾದ ಆಸೆಗೆ. ಈ ಹೊತ್ತಲ್ಲಿ POKಯಲ್ಲಿ ಏನಾಗಬೇಕಿತ್ತಲ್ವಾ, ಎಷ್ಟೋ ವರ್ಷಗಳ ಹಿಂದೆ ಆಗಬೇಕಿತ್ತು, ಈಗ ಆಗ್ತಿದೆ. ಮೊನ್ನೆ ಎಷ್ಟು ರಾಜನಾಥ್ ಸಿಂಗ್ ಅವ್ರು ಏನು ಹೇಳಿದ್ರು, ನಾವೇನು ಮಾಡಬೇಕಾಗಿಲ್ಲ, ತಂತಾನೆ ಏನಾಗತ್ ನೋಡ್ತಾ ಇರಿ, ತುಂಬಾ ದೂರ ಇಲ್ಲ ಆ ದಿನಗಳು ಅನ್ನುವಂತಹ ಹಿಂಟ್ ಕೊಟ್ಟಿದ್ರು. ನಾನು ಭಾರತದ ಭಾಗ, ನಾನೂ ಕೂಡ ಭಾರತ ಅಂತ POK ತಾನಾಗಿಯೇ ಹೇಳುವ ಸಮಯ ಬಂದಿದೆ. ಯಾಕೆ ಕೇಳಿಸ್ತಿಲ್ವಾ ಅಲ್ಲಿ ಮೊಳಗ್ತಿರೋ ಕೂಗು ನಿಮಗೆ ಅನ್ನುವ ಪ್ರಶ್ನೆಯನ್ನ ಎತ್ತಿದ್ರು POK ಸಂಬಂಧಪಟ್ಟಂತೆ. ಆಪರೇಷನ್ ಸಿಂಧೂರ 2.0 3.0 ಸುಳಿವನ್ನು ಕೂಡ ಕೊಟ್ಟಿದ್ರು, ಸರ್ವ ತಯಾರಿಗಳು ಆಗಿವೆ ಅಂತ. ಅಂದ್ರೆ POK ತಂತಾನೆ ಭಾರತದ ತೆಕ್ಕೆಗೆ ಬಿದ್ದರೆ ಅಂತಹ ಬೆಳವಣಿಗೆಗಳು, ಅಂದ್ರೆ ಕೂಗಂತೂ ಹೇಳ್ತಾನೆ ಇದೆ. ಮೇನ್ ಲ್ಯಾಂಡ್ ಕಾಶ್ಮೀರಕ್ಕೆ ಕಂಪೇರ್ ಮಾಡಿದ್ರೆ ನಮ್ದು ಎಂಥ ಬದುಕು ಇದು, ಆ ಕಾಶ್ಮೀರದವ್ರು ಹೆಂಗಿದ್ದಾರೆ, ಎಷ್ಟು ಅಭಿವೃದ್ಧಿ ಆಗ್ತಿದೆ, ಯಾವ ರೀತಿಯಲ್ಲಿ ಉದ್ಯೋಗ ಸೃಷ್ಟಿಯಾಗಿದೆ, ನಮ್ದು ಒಂದು ಬದುಕ ಅಂತ ಆಕ್ರೋಶ ಸಿಡ್ದಿದೆಯಲ್ವಾ, ಕಂಪೇರ್ ಮಾಡ್ಕೊಳ್ತಿದ್ದಾರೆ ಅವರು ಸಹಜವಾಗಿ. ನಾವು ಅಲ್ಲಿಯವರೇ ತಾನೇ, ನಮ್ಮನ್ನ ಇಲ್ಲಿ ತಂದು ಇವ್ರಿಗೆ ಬೇಲಿ ಹಾಕಿ ಪರಿಸ್ಥಿತಿ ಹೆಂಗ್ ಮಾಡಿಟ್ಟಿದ್ದಾರೆ, ನಾವು ಭಾರತ ಜೊತೆ ಸೇರ್ತೀವಿ, Modi ನಮ್ಮ ಕೈ ಹಿಡೀರಿ ಅಂತ ಬಹಳಷ್ಟು ಸರ ಕೂಗು ಮೊಳಗಿದ್ದಿದೆ ಅಲ್ವಾ. ಈಗೇನಾದ್ರೂ ಅದು ಆಗಿಬಿಟ್ರೆ ದೊಡ್ಡ ಬೆಳವಣಿಗೆ ಆಗ್ತಿದೆ, ಕಂಡು ಕೇಳರಿಯದ ಬೆಳವಣಿಗೆ ಈಗ POK ಆಗ್ತಿದೆ. ಇದ್ದಕ್ಕಿದ್ದಂತೆ ಏನ್ ಬೇಕಾದ್ರೂ ಆಗಬಹುದು. ಆ ಬೆಳವಣಿಗೆ ಆಗ್ಬಿಟ್ರೆ ಪಾಕಿಸ್ತಾನ ಅಮೆರಿಕ ಜೊತೆ ಸೇರ್ಕೊಂಡು ಕುತಂತ್ರ ಮಾಡಬಹುದು. ಸೊ ಅದಕ್ಕೆ ಭಾರತ ತಯಾರಾಗಿದೆ. ಯಾವುದೇ ಬಗೆಯ ದಾಳಿಯನ್ನ ಎದುರಿಸೋದಕ್ಕೆ ಭಾರತ ಮೊದಲಿಗಿಂತ S-400, Akash, ಅದರ ಜೊತೆಗೆ ಈಗ ಮುಂದಿನ ಯಾವುದೇ ತಯಾರಿಗೆ ನಾವು ಓಪನ್ ಆಗಿದ್ದೀವಿ ಅನ್ನೋ ಮೆಸೇಜನ್ನು ಕೊಟ್ಟಿದೆ. ರಕ್ಷಣಾ ವ್ಯವಸ್ಥೆಯನ್ನು ಹೆಂಗ್ ಹೆಂಗ್ ಭದ್ರಗೊಳಿಸ್ಕೊಳ್ಬೇಕೋ ಆ ರೀತಿಯಲ್ಲಿ ಮತ್ತಷ್ಟು ಬಲ ತಡ ಮಾಡದೆ ತುಂಬಿಕೊಂಡಿದೆ. ಡೀಲ್ ಮೇಲೆ ಡೀಲು ಎಲ್ಲ ಫ್ರಾನ್ಸ್ ಜೊತೆ, ರಷ್ಯಾ ಜೊತೆಗೆ, ಮತ್ತು ಇಲ್ಲಿ HAL, DRDO ಪ್ರಾಜೆಕ್ಟ್ಗಳೆಲ್ಲ ಸಿಕ್ಕಾಪಟ್ಟೆ ಕ್ವಿಕ್ ಆಗಿ ನಡೀತಾ ಇದೆ. ಹಾಗಾಗಿ ನಾವೆಲ್ಲದಕ್ಕೂ ತಯಾರಿದ್ದೀವಿ. ಮತ್ತೆ POKಯ ಬಗ್ಗೆ ಏನಾಗಬೇಕು ಅದು ತಂತಾನೇ ಆಗತ್ತೆ ಅನ್ನುವ ಮೆಸೇಜ್ ಕೊಟ್ಟ ಮರುದಿನವೇ ಆಗ್ತಿರುವಂತಹ ಕಂಡು ಕೇಳರಿಯದ ಐತಿಹಾಸಿಕ ಬೆಳವಣಿಗೆ POKಯಲ್ಲಿ.
ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.